ಓಂ ನಮಃ ಶಿವಾಯ. ಸಮಸ್ತ ಯೂಟ್ಯೂಬ್ ವೀಕ್ಷಕರಿಗೆ ಸಸ್ಯಾಮೃತ ಡಾಕ್ಟರ್ ರಮೇಶ್ ಮಾಡ ನಮಸ್ಕಾರಗಳು. ಸ್ನೇಹಿತರೆ, ನಾನು ಈ ಒಂದು ಗಿಡದ ಹಿಂದೆ ನಿಂತಿದ್ದೀನಿ. ಈ ಗಿಡ ಯಾರ್ಯಾರಿಗೆ ಹಲ್ಲು ನೋವಿದೆ, ಹಲ್ಲು ಭಾಳ ನೋವು ಬರ್ತಾಯಿದೆ, ಉಳ್ಕಲ್ಲಾಗಿದೆ, ಇಂಥ ಸಮಸ್ಯೆ ಇರ್ತಕ್ಕಂಥವ್ರು ನೀವೇನು ಮಾಡಬೇಡಿ ಸ್ನೇಹಿತರೆ, ಈ ಗಿಡದ ಕಡ್ಡಿಯನ್ನು ತೆಗೆದುಕೊಳ್ಳಿ. ತುಂಬ ಗಟ್ಟಿ ಇರತಕ್ಕಂಥ ಕಡ್ಡಿ ತಗೋಬೇಡಿ, ಈ ಕಡ್ಡಿಯನ್ನು ತೆಗೆದುಕೊಳ್ಳಿ. ಈ ಕಡ್ಡಿಯನ್ನು ತೆಗೆದುಕೊಂಡು ನೋಡಿ, ಈ ಥರ ಕಾಯಿ ಇರುತ್ತೆ, ಇದರಲ್ಲಿ ಹಣ್ಣಿರುತ್ತೆ. ಈ ಕಲರು ಡಾರ್ಕ್ ಬ್ಲೂ ಕಲರ್ ಹಣ್ಣಿರುತ್ತೆ. ಇದು ಎಲ್ಲ ಕಡೆ ಸಿಗುತ್ತೆ, ಖಾಲಿ ಇರ್ತಕ್ಕಂಥ ಎಲ್ಲ ಪ್ರದೇಶದಲ್ಲೂ ಈ ಗಿಡ ಬೆಳೆದಿರುತ್ತೆ ಸ್ನೇಹಿತರೆ. ಇದನ್ನು ತೆಗೆದುಕೊಂಡು ಯಾರಿಗೆ ಹುಳುಕಲ್ಲಾಗಿದೆ ಮತ್ತು ಯಾರಿಗೆ ಹಲ್ಲು ನೋವು ಬರ್ತಾಯಿದೆ, ನಾವು ಏನು ಬ್ರಷ್ ಮಾಡ್ತೀವಲ್ಲ, ಇದನ್ನು ಕಚ್ಚಿ ಈ ಥರ ಕಚ್ಬಿಟ್ಟು, ತುಂಬ ಮೊನಚಾದ ಏನು ಕಾಂಡಗಳು ಇದರಲ್ಲಿ ಇರಲ್ಲ, ಕಚ್ಚಿ ಸಂಪೂರ್ಣವಾಗಿ ಇದನ್ನು ತಗೊಂಡು ಬ್ರಷ್ ಮಾಡಿ ದಿನಕ್ಕೆ ಒಂದು ಸಾರಿ ಬೆಳಗ್ಗೆ ಸಮಯದಲ್ಲಿ ನೀವು ಬ್ರಷ್ ಮಾಡೋದ್ರಿಂದ ಸಂಪೂರ್ಣವಾಗಿ ಹುಳ್ಕಲ್ಲಿರ್ತಕ್ಕಂಥದ್ದು ಮತ್ತು ಹಲ್ಲು ನೋವು ಬರ್ತಕ್ಕಂಥವ್ರಿಗೆ ಇದು ಅದ್ಭುತವಾದ ರಾಮಬಾಣ.
ಒಂದು ಕಾಯಿ.
ಹುಲಿ ಸೊಪ್ಪು ಅಂತ ಹೇಳ್ತಾರೆ ಗ್ರಾಮೀಣ ಪ್ರದೇಶದಲ್ಲಿ, ಇದನ್ನು ಹುಲಿ ಸೊಪ್ಪು ಅಂತ ಹೇಳ್ತಾರೆ. ಈ ಒಂದು ಗಿಡದ ತುದಿಯ ಕಾಂಡವನ್ನು ತೆಗೆದುಕೊಂಡು ನೀವು ಬ್ರಷ್ ಮಾಡದೇ ಆದರೆ ಈ ಒಂದು ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ಮತ್ತು ಇನ್ನೊಂದು ವಿಶೇಷವಾದ ಮಾಹಿತಿ ಏನಂತಂದರೆ, ಕೈಮದ್ದು ಹಾಕಿರೋರಿಗೆ ಕೈಮಸ್ಕೆ ಅಂತ ಹೇಳ್ತಾರೆ, ಅದು ಹಾಕಿರೋರ್ಗೆ ಔಷಧಿಯನ್ನು ನೀಡ್ತೀವಿ, ಲಕ್ವ ಹೊಡೆದಿರೋರ್ಗೆ ಔಷಧಿಯನ್ನು ನೀಡ್ತೀವಿ ಮತ್ತು ಕಣ್ಣಿನ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಪ್ರತಿ ಭಾನುವಾರ ತೋಟದ ಗುಡದಲ್ಲಿನಲ್ಲಿ ಔಷಧಿಯನ್ನು ನೀಡ್ತೀವಿ ಸ್ನೇಹಿತರೆ. ಸಮಸ್ಯೆ ಇರ್ತಕ್ಕಂಥವ್ರು ನೀವು ಈ ಅಡ್ರೆಸ್ಗೆ ಬರ್ಬೋದು ಮತ್ತು ಸ್ಕ್ರೀನ್ ಮೇಲೆ ಕಾಣ್ತಕ್ಕಂಥ ಫೋನ್ ನಂಬರ್ಗೆ ನೀವು ಫೋನ್ ಮಾಡ್ಬೋದು ಸ್ನೇಹಿತರೆ. Thank you.